ಹಾಯ್, ಎಲ್ಲರಿಗೂ ನಮಸ್ಕಾರ. ಇವಾಗ ನಾನು ಬಿಗ್ ಬಾಸ್ ಹನ್ನೊಂದರ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಇತ್ತಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ಇವಾಗ ಹೇಳ್ಬೇಕಂದ್ರೆ ಸಂಕ್ರಾಂತಿ ಸ್ಪೆಷಲ್ ಸಂಬಂಧ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿಲ್ಲ ಅಂತ ಈಗ ಅಪ್ಡೇಟ್ ಬರ್ತಾ ಇದೆ. ನನಗನ್ಸಿ ಮಟ್ಟಿಗೆ ಮಿಡ್ ವೀಕ್ ಎಲಿಮಿನೇಷನ್ ನಡೆದೇ ಇಲ್ಲ ಅಂತ ಅನ್ಸಾಕತ್ತೈತಿ. ಯಾಕಂದ್ರೆ ನಿನ್ನೆ ನಡೆದಂಥ ಒಂದು ಟಾಸ್ಕಲ್ಲಿ ಧನರಾಜ್ ಅವರೊಂದು ಯಾಕೋ ಒಂದು ಮೋಸದ ಆಟ ಬಿಗ್ ಬಾಸ್ ಗಮನಕ್ಕೆ ಬಂದತ್ ಕಾಣ್ತೈತಿ. ಅದರ ಸಂಬಂಧ ಮಿಡ್ ನೈಟ್ ಎಲಿಮಿನೇಷನ್ ಐತ್ಲ, ಈಗ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಎಲ್ಲರೂ ನಾವು ಆ, ಮ- ಶನಿವಾರ ಅಥವಾ ರವಿವಾರ, ಶನಿವಾರ ಒಂದಿನ, ರವಿವಾರ ಒಂದಿನ ಇಬ್ಬರು ಡಬಲ್ ಎಲಿಮಿನೇಷನ್ ಮಾಡ್ಬೋದು ಅಂತ ಅನ್ಸಕತ್ತೈತಿ. ಯಾಕಂದ್ರೆ ಬಿಗ್ ಬಾಸ್ ಈ ಸಲ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ನಮ್ಗೆ ಇಂಟ್ರೆಸ್ಟ್ನ ಹೆಚ್ಚಿಗೆ ಮಾಡಕತ್ತಾರೆ. ಮೊದಲೇ ಹೇಳಿದರು ಅವರು, ಈ ವಾರ ಒಂದು ಮಿಡ್ ವೀಕ್ ಎಲಿಮಿನೇಷನ್ ನಡಿಬಹುದು ಅಂತ ಹೇಳಿದರು. ನಡಿತೈತಿ ಅಂತ ಹೇಳಿರ್ಕಿಲ್ಲ. ಆ ಒಂದು ಅವ್ರು ಇದಕ್ಕೆ ಸ್ಟ್ಯಾಂಡ್ ಆಗಿದ್ದಾರೆ. ನಡಿ ನಡೆಯೋಕ್ಕಿಲ್ಲ ಅಂಥೇಳಿ ನಮಗೂ ಅನಿಸೈತಿ. ಗೌತಮಿ ಜಾಧವ್ ಅಥವಾ ಭವ್ಯಗೌಡ ಇಬ್ಬರು ಕೂಡ ಡೋರ್ ಹತ್ತಿರ ಬಂದು ನಿಂದಿರ್ಸಿದ ಒಂದು ಪ್ರೊಮೋದಾಗ ತೋರಿಸಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಇವತ್ತು ಮಿಡ್ ನೈಟ್ ಎಲಿಮಿನೇಷನ್ ನಡೆದಿಲ್ಲ ಅಂತ ಅಪ್ಡೇಟ್ ಬರ್ತಾ ಇದೆ. ಇದು ಎಲ್ಲರಿಗೂ ಖುಷಿ ತಾನೇ? ಯಾಕಂದರೆ ಇರೋದು ಇನ್ನಚೂರು ಒಂದಿಷ್ಟು ಒಂದೆರಡು ಮತ್ತು ಮೆಟ್ಲು ಮಾತ್ರ ಒಂದು ಫೈನಲ್ ಇರೋದು. ಇವಾಗ ನಾವು ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ, ಒಬ್ರಿಗಿಂತ ಚೆನ್ನಾಗಿ ಆಡ್ತಾ ಇದ್ದಾರೆ. ಯಾರೂ ಸರಿ ಆಡ್ತಾ ಇಲ್ಲ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಏನೋ ಒಂದು ಧನರಾಜ್ ಮಿಸ್ಟೇಕ್ ಮಾಡಿದ್ದಾನೋ ಗೊತ್ತಿಲ್ಲ, ಆದ್ರೆ ಮಿಸ್ಟೇಕ್ ಮಾಡಿದಾನಂತೇಳಿ ಭಾಳ ಜನ ಹೇಳ್ತಿದ್ದಾರೆ. ಮಿಸ್ಟೇಕ್ ಮಾಡಿದರೆ ನ್ಯಾಯಕ್ಕೆ ಸತ್ಯಕ್ಕೆ ಯಾವತ್ತಿದ್ರೂ ಜಯ ಇದ್ದೇ ಐತಿ. ನ್ಯಾಯ ಯಾವತ್ತಿದ್ರೂ ಸಾಯೋದಿಲ್ಲ, ಸತ್ಯ ಯಾವತ್ತೂ ಸಾಯೋದಿಲ್ಲ, ಸುಳ್ಳಿಗೆ ಎಂದು ಸುಖವಿಲ್ಲ. ಇದು ಈ ಒಂದು ಇವತ್ತಿನ ಎಪಿಸೋಡ್ ನೋಡಿದರೆ ಎಲ್ಲರಿಗೂ ಗೊತ್ತಾಕತಿ. ಎಲ್ಲರೂ ಐತ್ಲ ಇವತ್ತಿನ ಬಿಗ್ ಬಾಸ್ ಒಂದು ಎಪಿಸೋಡನ್ನು ನೋಡದೆ ತಪ್ಪಿಸದೆ ವೀಕ್ಷಣೆ ಮಾಡಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. Thank you.